ಮರೆಗುದ್ದಿ ಗ್ರಾಮದಲ್ಲಿ ಅದ್ದೂರಿಯಾಗಿ ನಡೆದ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಅಜ್ಜನವರ ಜಾತ್ರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಆಧ್ಯಾತ್ಮಿಕ ತವರೂರು ಅಂತಾನೆ ಪ್ರಸಿದ್ಧಿ ಪಡೆದಿರುವ ಮರೆಗುದ್ದಿ ಗ್ರಾಮದಲ್ಲಿ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಅಜ್ಜನವರ ಜಾತ್ರೆ ದಿನಾಂಕ 29/7/2024ರಂದು ಸೋಮವಾರದಂದು ಅದ್ದೂರಿಯಾಗಿ ನಡೆಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಮಖಂಡಿ ತಾಲೂಕಿನ ಮರೆಗುದ್ದಿ ಗ್ರಾಮದಲ್ಲಿ 4 ಸೋಮವಾರಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿ 5ನೇ ಸೋಮವಾರದಂದು ಶ್ರೀ ಗುರು ಚಕ್ರವರ್ತಿ ಸದಾಶಿವ ಅಜ್ಜನವರ ಮೂಲ ಸಂಸ್ಥಾನ ಮಠದ ಈಗಿನ ಪೀಠಾಧಿಪತಿಗಳಾದ ಶ್ರೀ ವೇದಮೂರ್ತಿ ಸಿದ್ದರಾಮಯ್ಯ ಅಪ್ಪಾಜಿಯವರನ್ನ ಗ್ರಾಮದ ತುಂಬೆಲ್ಲ ಕುದುರೆ ಮೇಲೆ ಮೆರವಣಿಗೆ ಮಾಡಿ ನಂತರ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಮೂಲ ಸಂಸ್ಥಾನ ಮಠ ಬಬಲಾದಿಯ ಪೂಜ್ಯರಾದ ವೇದಮೂರ್ತಿ ಸಿದ್ದರಾಮಯ್ಯ ಹೊಳೆಮಠ ಅವರು, ಮರೆಗುದ್ದಿಯ ತೋಟದಾರರ ದೇವರು ಮಹಾಸ್ವಾಮೀಜಿಗಳು, ಮಹಂತ ಮಹಾಸ್ವಾಮೀಜಿಗಳು, ಗುರುಪಾದ ಮಹಾಸ್ವಾಮೀಜಿಗಳು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇನ್ನು ನಸುಕಿನ ಜಾವ 4 ಗಂಟೆಯಿಂದ ಯುವಕರು, ಮಹಿಳೆಯರು, ಹಿರಿಯರು ಎಲ್ಲರೂ ಒಟ್ಟಾಗಿ ಯಾವುದೇ ಜಾತಿ ಭೇದ ಭಾವವನ್ನು ತೋರದೆ ನಾವೆಲ್ಲರೂ ಒಂದೇ ಅಂತ ಭಾವ್ಯಕತೆಯನ್ನು ಸಾರುವ ಮೂಲಕ 4 ಕ್ವಿಂಟಾಲ್ ಹೂರಣದ ಹೋಳಿಗೆ, 8 ಕ್ವಿಂಟಾಲ್ ಅನ್ನ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿದರು. ಇನ್ನು ಈ ಜಾತ್ರೆಗೆ ಸುತ್ತಮುತ್ತಲಿನ ಗ್ರಾಮಸ್ಥರು ಸೇರಿ ಜಾತ್ರೆಗೆ ಮೆರಗನ್ನು ತಂದರು.